Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಭವಾನಿ ಅವರ ಅಪ್ಪಾಜಿ ಬಂದ್ಬಿಟ್ಟು, ನಮ್ಮ ಬೀಗರು ತರಕಾರಿ ಅಂಗಡಿ ಇಟ್ಟಿದ್ದಾರೆ ಅಂತ ಹೇಳ್ತಿದ್ನಲ್ಲ, ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಬಗ್ಗೆ ಎಲ್ಲ ಹೇಳ್ದೆ, ನಮ್ಮ ಭವಾನಿ ಒಡವೆ ಕಾಪಾಡಿದ್ರೆ ಅಲ್ವಾ, ಅದಕ್ಕೆ ನಿಮಗೆ thanks ಹೇಳಬೇಕು ಅಂತ ಬರ್ತಾ ಇದ್ದಾರೆ. ಹೂನಾರ ಇರಲಿಲ್ಲ ಅಂತ ತಗೊಂಬರಕ್ಕೆ ಹೋಗಿದ್ದಾರೆ, ನೋಡಿ ಬಂದರು ಅಂತ ಹೇಳ್ತಿರ್ತಾರೆ. ಅಲ್ಲಿ ಮಂಜಣ್ಣ ಬರ್ತಿರ್ತಾರೆ. ಮೀನಾ ಮತ್ತು ಸೂರ್ಯ ಇಬ್ಬರು ಅವರು ನೋಡ್ಬಿಟ್ಟು ಶಾಕ್ ಆಗ್ತಾರೆ. ಬಿಗ್ರೆ, ಇವರೇ ನಮ್ಮ ಸ್ನೇಹಿತ ಮಗ ಸೂರ್ಯ ಅಂತ. ಅವ್ರ ಹೆಸ್ರೇನು ಬಿಗ್ರೆ ಅಂತ ಕೇಳ್ತಾರೆ ಮಂಜಣ್ಣ. ನಮ್ಮ ಪ್ರಾಣ ಸ್ನೇಹಿತ ರಂಗನಾಥ ಅಂತ ಅಂತ ಅವನು ಹೇಳ್ತಾನೆ. ಇವತ್ತು ಆ ಪ್ರಾಣ ಸ್ನೇಹಿತನ ಮನೇಲಿ ಒಂದು ಪ್ರಾಣ ಹೋಗೋದು ಗ್ಯಾರಂಟಿ. ರೋಹಿಣಿ ಮುಗೀತಲ್ಲವ ನಿನ್ನ ಕತೆ ಅಂತ ಮನಸ್ಸಲ್ಲೇ ಮಂಜಣ್ಣ ಮಾತಾಡ್ಕೊತಾನೆ. ಸೂರ್ಯ, ಇವರೇ ಕಣಪ್ಪ ನಮ್ಮ ಬೀಗರು ಮಂಜಣ್ಣ ಅಂತ. ಮೊದಲು ಇವರು ಮೇಕೆ ಎಲ್ಲ ಸಾಕ್ತಿದ್ರಂತೆ, ಅದಕ್ಕೆ ಇವ್ರನ್ನ ಮೇಕೆ ಮಂಜಣ್ಣ ಮೇಕೆ ಮಂಜಣ್ಣ ಅಂತ ಕರೀತಾರೆ ಅಂತ ಪರಿಚಯ ಮಾಡಿಕೊಡ್ತಾನೆ. ಹೌದೇ, ಮತ್ತೆ ಅವರು ಅಂತ ಸೂರ್ಯ ಹೇಳ್ತಾನೆ. ಯಾರಪ್ಪ ಅಂತ ಅವನು ಕೇಳ್ತಾನೆ. ವೆಟ್ರಿಕುಳಿ ವೆಂಕಟೇಶ, ನಂದಿ ಟ್ರಾವೆಲ್ ನಂದೀಶ, ಮಾರೇಹಳ್ಳಿ ಮಾರೇಶ, ಆನೇಕಲ್ ಆನೇಶ. ಅವರೆಲ್ಲ ಯಾರು ಸೂರ್ಯ ಅಂತ ಕೇಳ್ತಾನೆ. ಮೇಕೆಗಳ ಹೆಸರು ಇರಬೇಕು ಅಂತ ಅಂತಾನೆ ಸೂರ್ಯ. ಅದಕ್ಕೆ ಮೀನಾ ಇದ್ದಳು, ರೀ ಇನ್ನೊಂದು ಮೇಕೆ ಹೆಸರು ಮರ್ತೋದ್ರಲ್ಲ, ಯಾವ್ದದು ಅಂತ ಕೇಳ್ತಾನೆ. ದಿನಕ ದಿನ ದಿನೇಶ. ಆಯಿತು ಆಯಿತು ಗೊತ್ತಾಯಿತು, ಇವ್ರನ್ನ ಎಲ್ಲೋ ನೋಡ್ಕೊಂಡು ನೋಡಿದ್ನಲ್ಲ ಅಂತ ನೆನ್ಕೊತಿದ್ದೆ, ಇವಾಗ ಗೊತ್ತಾಯಿತು ಅಂತ ಅಂತಾನೆ. ಅದಕ್ಕೆ ಅವ್ರು ಬೀಗರಿದ್ದಾರೆ ಎಲ್ಲಪ್ಪ ಅಂತ ಕೇಳ್ತಾರೆ. ಅದೇ ತರಕಾರಿ ಅಂಗಡೀಲಿ ಅಂತ ಮೀನಾ ಹೇಳ್ತಾಳೆ. ನೀವು ಎಷ್ಟು ದಿನದಿಂದ ತರಕಾರಿ ಅಂಗಡಿ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಒಂದು ಆರೇಳು ತಿಂಗಳಿಂದ ಅಂತ ಅವನು ಹೇಳ್ತಾನೆ. ಹೌದಾ, ಮೊದಲು ಇದೇ ಊರಲ್ಲಿ ಮೇಕೆ ಬಿಸ್ನೆಸ್ ಮಾಡ್ತಿದ್ರು. ಮತ್ತು ಮಲೇಷಿಯಾ ಅಂತ ಮೀನಾ ಕೇಳ್ತಾಳೆ. ಯಾವ ಮಲೇಷಿಯಾನಮ್ಮ ಅಂತ ಕೇಳ್ತಾರೆ. ಅಲ್ಲ, ಮೇಕೆಗಳೇನಾದರೂ ಮಲೇಷ್ಯಾದಿಂದ ಇಂಪೋರ್ಟ್ ಅಥವಾ ಎಕ್ಸ್ಪೋರ್ಟ್ ಆ ಥರ ಏನಾದರೂ ಆಗ್ತಾವಾ ಅಂತ ಅವಳು ಕೇಳ್ತಾಳೆ. ಆ ಥರ ಏನಾದರೂ ಮಾಡ್ತಾಯಿದ್ರ ಬೀಗ್ರೆ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಬೀಗ್ರೆ ಅಂತ ಅವನೇ ಮೇಕೆ ಮಂಜಣ್ಣ ಹೇಳ್ತಾನೆ. ಅದಕ್ಕೆ ಯಾಕೆ ಬೀಗ್ರೆ ಈಗ ಶಾಕ್ ಆಗಿದ್ದೀರಾ ಅಂತ ಕೇಳ್ತಾನೆ. ಯಾಕೆ ನಿಂತಿದ್ದೀರಾ ಹಾರ ಹಾಕಿ ಮಂಜಣ್ಣ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಇದ್ದವನು, ಈ ಗಂಡಿ ಮನೆಯವರಾಗಿ ಹೆಣ್ಣಿನ ಮನೆಯವ್ರಿಗೆ ಯಾವ ಥರದ್ದು ಕಷ್ಟ ಕೊಡದೆ ಇಷ್ಟೊಂದೆಲ್ಲ ಸಹಾಯ ಮಾಡಿದ್ದೀರಾ, ನಿಮ್ಗೆ ಹಾಕ್ಬೇಕಲ್ವಾ ಸನ್ಮಾನ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ, ಇವರು ನಿನಗೆ ಮೊದಲೇ ಗೊತ್ತೇನಪ್ಪ ಅಂತ ಕೇಳ್ತಾನೆ. ಹ್ಞೂ, ತರಕಾರಿ ತರ್ಬೇಕಾದ್ರೆ ಒಂದ್ಸಲ ನೋಡಿದ್ದೆ, ಆದರೆ ಅವ್ರಿಗೆ ನೆನಪಿಲ್ಲ ಅನ್ಸುತ್ತೆ ಅಂತ ಸೂರ್ಯ ಹೇಳ್ತಾನೆ. ಮೇಕೆ ಮಂಜಣ್ಣ ಅವರೇ, ನಿಮಗೆ ನನ್ನ ನೆನಪಿದೆಯೋ ಅಂತ ಕೇಳ್ತಾನೆ. ಆ ಇದೆ ಇದೆ ಅಂತ ಮೇಕೆ ಮಂಜಣ್ಣ ಹೇಳ್ತಾನೆ. ಹಾಗಾದರೆ ನಿಮಗೆ ನಮ್ಮ ಅಪ್ಪ ಅಮ್ಮ ಅಣ್ಣ ತಮ್ಮಂದರು ಅತ್ಕೆಂದ್ರು ಎಲ್ಲರೂ ಗೊತ್ತಿರಬೇಕು ಅಂತ ಸೂರ್ಯ ಕೇಳ್ತಾನೆ. ಏನ್ರಿ ನೀವು ಈಗ ಕೇಳ್ತೀರಾ, ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತೇ ಇರುತ್ತೆ, ಅವರಿಗೆ ಚೆನ್ನಾಗೇ ಗೊತ್ತಿರುತ್ತೆ, ಯಾಕೆ ಈಗ ಕೇಳ್ತಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ಸರಿ ಕೇಶವ ಅಂಕಲ್, ನಮಗೆ ಲೇಟ್ ಆಯಿತು, ನಾವಿನ್ನು ಬರ್ತೀವಿ. ಮೇಕೆ ಮಂಜಣ್ಣನ ಅವರೇ, ನಾವಿನ್ನು ಬರೋದೆ ಅಂತ ಸೂರ್ಯ ಹೇಳ್ತಾನೆ. ಸರಿ ನಾವಿನ್ನು ಬರ್ತೀವಿ ಅಂತ ಹೇಳ್ತಾಳೆ.
ಮೀನಾ, ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಂತ ಸೂರ್ಯ ಕೇಳ್ತಾನೆ. ಓಂ ಶಕ್ತಿ ದೇವಸ್ಥಾನಕ್ಕೆ ಅಂತ ಮೀನಾ ಹೇಳ್ತಾಳೆ. ಅಲ್ಲಿ ಮೇಕೆನ ಬಲಿ ಕೊಡ್ತಾರೇನೆ ಅಂತ ಕೇಳ್ತಾನೆ. ಇಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಅಲ್ಲಿ ಕೊಡ್ಲಿದ್ರೇನು, ನಾವಿಲ್ಲಿ ಕೊಡೋಣ ಅಂತ ಅವನು ಹೇಳ್ತಾನೆ. ಅಣ್ಣ, ಬಲಿ ಕೊಡೋ ಮ್ಯೂಸಿಕ್ ಹಾಕಿ ನೋಡೋಣ ಅಂತ ಹೇಳ್ತಾನೆ. ಇಲ್ಲಿ ದೇವಸ್ಥಾನದಲ್ಲಿ ಹೋಮ ನಡೀತಾ ಇರುತ್ತೆ. ಅಲ್ಲಿ ಶಾಂತಿ, ರಂಗನಾಥ್, ರೋಹಿಣಿ ಮತ್ತೆ ಮನೋಜ್ ಇರ್ತಾರೆ. ಅವರಲ್ಲಿ ದೇವಸ್ಥಾನದ ಹತ್ರ ಕೈ ಮುಕ್ಕೊಂಡು ನಿಂತಿರ್ತಾರೆ. ಬನ್ನಿ ಅಮ್ಮ, ಹೋಮ ಸ್ಟಾರ್ಟ್ ಆಯಿತು. ಹೋಮ ಎಲ್ಲ ಮುಗಿದ್ಮೇಲೆ ನಾವು ದೇವಿಗೆ ಅಲಂಕಾರ ಮಾಡ್ತೀವಿ, ಅವಾಗ ಕರಿತೀವಿ, ನೀವು ಅವಾಗ ಬರ್ಬೋದು ಅಂತ ಸ್ವಾಮಿಯರು ಹೇಳ್ತಾರೆ. ಸರಿ ಆಯಿತು ಅಂತ ಶಾಂತಿ ಹೇಳ್ತಾರೆ. ಹೋಮ ನಡೆ ಮುಗಿಯುತ್ತೆ. ಸಮಾಧಾನ ಆಯ್ತೇನೆ ರಂಗನ್ ನಾಯಕಿ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ, ಇವಾಗಲೇ ಎಲ್ರಿ ಸಮಾಧಾನ ಆಗುತ್ತೆ? ಆ ಮೂವತ್ತು ಲಕ್ಷ ತಗೊಂಡು ಓಡೋಗಿರೋನು, ನಮ್ಮ ಮನೋಜನ್ ಜೀವನಲ್ಲಿ ಆಟ ಆಡ್ತಿರೋನು, ಬೇವಿನ ಸೊಪ್ಪಲ್ಲಿ ಒಡೆದು ಆಟ ನನ್ನ ಹಠನ ತೀರಿಸ್ಕೋಬೇಕು, ಅವಾಗಲೇ ನನಗೆ ಸಮಾಧಾನ ಆಗೋದು ಅಂತ ಶಾಂತಿ ಹೇಳ್ತಾಳೆ. ಕಣ್ಣು, ನಾಲಿಗೆ, ಮನವು ನನ್ನದೆನ್ನಬೇಡ, ಅನ್ಯರನ್ನು ಕೊಂದೆ ಎನ್ನಬೇಡ, ಈ ಮೂರೂ ತನ್ನನ್ನೇ ಕೊಲ್ಲುವುದು ಸರ್ವಜ್ಞ ಅನ್ನೋ ಮಾತನ್ನು ಕೇಳಿದೆಯಾ ಅಂತ ಹೇಳ್ತಾನೆ. ಅದಕ್ಕೆ ಈ ಮಾತನ್ನು ಇವಾಗ ಯಾಕ್ರಿ ಒದರುತ್ತಿದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ಯಾವಾಗಲೂ ಇನ್ನೊಬ್ಬರಿಗೆ ತೊಂದರೆ ಮಾಡೋ, ಕೆಟ್ಟದ್ದನ್ನು ಮಾಡೋ, ಇನ್ನೊಬ್ಬರಿಗೆ ನೋವಾಗ್ಲಿ ಅಂತ ಬಯಸೋ ಅಂತ ಕಣ್ಣು, ನಾಲಿಗೆ, ಮನಸ್ಸು ನಮ್ಮನ್ನ ನಮ್ಮವ್ರನ್ನೇ ಚುಚ್ಬಿಡುತ್ತೆ ಕಣೆ ಅಂತ ಹೇಳ್ತಾನೆ. ಮಹಾಮಂಗಳಾರತಿ ಆಗ್ತಿದ್ದಂಕಲೆ ಮನೆಗೆ ಹೋಗ್ಬಿಡೋಣ, ಮೀನಾ ಗೊಂಬೆಗಳು ಕೂರಿಸಿ ಪೂಜೆ ಮಾಡಬೇಕು ಅಂತ ಅಂತಿದ್ಲು ಅಂತ ರಂಗನಾಥ್ ಹೇಳ್ತಾರೆ. ಗುರುಗಳು ಈ ರಕ್ಷೆನ ಹಣೆಗೆ ಇಟ್ಕೊಳ್ಳಿ ಅಂತ ತಂದು ಕೊಡ್ತಾರೆ. ರಕ್ಷ ನಾವು ಹಾರ ತೆಗಿಬೋದಾ ಅಂತ ಶಾಂತಿ ಕೇಳ್ತಾಳೆ. ಇನ್ನೊಂದು ಸ್ವಲ್ಪ ಹೊತ್ತಿರಲಿ ಅಂತಾರೆ. ಹ್ಞೂ ಸರಿ ಆಯಿತು ಅಂತ ಅವಳು ಮೂರು ಜನಕ್ಕೂ ಹಣೆಗೆ ಇಡ್ತಿರ್ತಾಳೆ. ಅಷ್ಟೊತ್ತಿಗೆ ಮೀನಾ ಮತ್ತು ಸೂರ್ಯ ದೇವಸ್ಥಾನಕ್ಕೆ ಬರ್ತಾರೆ. ಬಂದ್ರಲ್ಲ, ನಮ್ಮ ಮಗುಗೂ ರಕ್ಷೆ ಇಡೆ ಅಂತ ರಂಗನಾಥ್ ಹೇಳ್ತಾರೆ. ನಿಮ್ಮ ಮಗುಗೆ ನೀವಿಡಿ, ನಾನು ನನ್ನ ಸೊಸೆಗೆ ಇಡ್ತೀನಿ ಅಂತ ಹೇಳ್ತಾರೆ. ದೇವ್ರ ರಕ್ಷೆ ಅಲ್ಲ, ದೇವರೇ ಇವಳ ರಕ್ಷೆಗೆ ಬಂದರು ಯಾರು ಕಾಪಾಡೋದಕ್ಕಾಗೋದಿಲ್ಲ ಸಕ್ಕರೆ ಅಂತ ಹೇಳ್ತಾನೆ. ಏನೋ ಆಯಿತು ನಿನಗೆ, ಯಾಕೋ ಈಗ ಮಾತಾಡ್ತಿದ್ಯಾ ಅಂತ ಮನೋಜ ಹೇಳ್ತಾನೆ. ಮೂರೊತ್ತು ಅವ್ರು ಇವ್ರು ಅವ್ರು ಇವ್ರನ್ನ ಕಾಪಾಡೋಕ್ಕಲ್ಲ, ಇವ್ರು ಅವ್ರನ್ನ ಕಾಪಾಡೋಕ್ಕಾಗಲ್ಲ ಅಂತಿರ್ತೀಯ, ಏನೋ ನಿಂದು ಏನೋ ವಿಷಯ ಅಂತ ಕೇಳ್ತಾನೆ ಮನೋಜ. ರುಕೋದರ ಸಬರ್ಕರೋ ಹೇಳ್ತೀನಿ ಇರೋ ಅಂತ ಹೇಳ್ತಾನೆ. ಬದುಕಿಗೆ ದಾರಿಯಾಗಬೇಕಾಗಿದ್ದ ನಾರಿ ಕಂ ಮದನಾರಿ ಬುಡಕ್ಕೆ ವೈರಿಯಾದ ಕತೆ ಹೇಳುವೆ ಎಲ್ಲರೂ ಕೇಳಿ ಅಂತ ಸೂರ್ಯ ಹೇಳ್ತಾನೆ. ಮಿಥ್ಯೆಗಳ ಸರಮಾಲೆಗಳನ್ನು ಪೋಣಿಸಿ, ಸತ್ಯಕ್ಕೆ ಗುಂಡಿಯನ್ನು ತೋಡಿಸಿ, ಕತೆ ಕವನಗಳ ಪೋಣಿಸಿ ಹೊಂದಿಸಿ ಬಿಂಬಿಸಿ, ಮುಗ್ಧ ಜನಕ್ಕೆ ಅಂಗೈಯಲ್ಲಿ ಸರ್ವ ದೇಶಗಳನ್ನು ತೋರಿಸಿ, ಸಂಬಂಧಗಳನ್ನು ರಚಿಸಿ ವಿರಚಿಸಿ ವಿಚಿತ್ರವೆನಿಸಿದ ಸತಿ ಶಿರೋಮಣಿಯ ಕಥೆಯನ್ನು ಹೇಳಲೆಪ್ಪುದು ಹೊಗಳಲೆಪ್ಪುದು ಬಣ್ಣಿಪನೆಂಪುದು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರೋಹಿಣಿ ಇದ್ದಳು, ರೀ ನಿಮ್ಗೇನು ತಲೆ ಕೆಟ್ಟಿದ್ಯಾ ಹೀಗೆ ಮಾತಾಡ್ತಿದ್ದೀರಾ ಅಂತ ಹೇಳ್ತಾಳೆ. ರೋಹಿಣಿ ಅಲ್ಲಿ ಬಿಗಿ ಹಿಡ್ಕೊಂಡ್ ಮಾತಾಡಿ ಅಂತ ಮೀನಾ ಹೇಳ್ತಾಳೆ. ನಿನ್ನ ಗಂಡ ಬಾಯಿಗೆ ಬಂದಾಗೆ ನನ್ನನ್ನು ಬೈತಿದ್ದಾನೆ ಅಂತ ರೋಹಿಣಿ ಹೇಳ್ತಾಳೆ. ಆಹಾ, ವಿಶ್ವಸುಂದರಿ ಮಿಸ್ ವರ್ಲ್ಡ್ ಆಗಬೇಕಾಗಿದ್ದವಳು ಮಿಸ್ ಆಗಿ ನಮ್ಮ ಅಣ್ಣನಿಗೆ ಮಿಸ್ಸಸ್ ಆಗಿದೆಯಲ್ಲೇ ಅಂತ ಅಂತಾನೆ ಸೂರ್ಯ. ಏನ್ರಿ ಆಗಿರೋದು ನಿಮಗೆ, ಯಾಕ್ರಿ ನನಗೆ ಮಿಸ್ಸು ಪಸ್ಸು ಅಂತ ಎಲ್ಲ ಹೇಳ್ತಿದ್ದೀರಾ, ಇದೆಲ್ಲ ಸರಿ ಅನಿಸುತ್ತಾ ಮೀನಾ ಅವರೇ ಅಂತ ಕೇಳ್ತಾಳೆ. ಏ, ಅವಳೇನಾದರೂ ನಿನ್ನ ವಿಷಯಕ್ಕೆ ತಲೆ ಹಾಕ್ತಾಳೇನೋ, ಯಾಕೋ ಯಾವಾಗಲೂ ಇವಳನ್ನ ಬಾಯಿಗೆ ಬಂದಾಗ ಅಂತೀಯ ಅಂತ ಶಾಂತಿ ಹೇಳ್ತಾಳೆ. ಗಂಡ ಆದವನು ಹತ್ತತ್ತ ಆದರೆ ಹಿಂಗೆ ಎಲ್ರೂ ಕಂಡವ್ರ ಮನೆ ಹೆಂಗಸ್ರನ್ನ ಅನ್ನೋದು ಆಡೋದು ಮಾಡ್ತಾನೆ ಅಂತ ಶಾಂತಿ ಹೇಳ್ತಾಳೆ. ಶಭಾಷ್ ಸಕ್ರೆ ಅಂತ ಸೂರ್ಯ ಹೇಳ್ತಾನೆ. ಮನೇಲಿ ಒಳ್ಳೇದು ಮಾತಾಡು ಒಳ್ಳೇದು ಮಾತಾಡು ಅಂತ ಹೇಳಿ ಅಶ್ವಿನ್ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತವೆ ಅಂತ ಹೇಳಿ ನಮ್ಮ ಲಕ್ಕಮ್ಮನವ್ರು ಹೇಳ್ತಿದ್ರು. ಇವತ್ತು ನೀನು ಆ ಅಮ್ಮನ್ನ ಕಂಡವಳು ಅಂತ ಅಂದ್ಬಿಟ್ಟಲ್ಲ, ಹಂಗೆ ಆಗಲಿ ಬಿಡು ಅಂತ ಸೂರ್ಯ ಹೇಳ್ತಾನೆ.
ಲೇ, ದೇವಸ್ಥಾನಕ್ಕೆ ಬಂದ್ಬಿಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳೋದು ಬಿಟ್ಟು ಇದೇನೇನೋ ಮಾತಾಡ್ತಿದ್ಯಲ್ಲೋ ಅಂತ ರಂಗನಾಥ್ ಹೇಳ್ತಾನೆ. ಒಳ್ಳೆಯವರು ಒಳ್ಳೇದು ಮಾಡಲಿ ಅಂತ ಕೈ ಮುಗಿಬೇಕು ಅಂತ ಏನಿಲ್ಲ ಅಪ್ಪ ಅಂತ ಸೂರ್ಯ ಹೇಳ್ತಾನೆ. ಆ ದೇವರು ನಮಗೆ ಅಡುಗೆ ಮನೇಲೋ ಆರದ ಜೊತೆನೋ ಬಂದು ಒಳ್ಳೇದು ಮಾಡ್ಬಿಡ್ತಾನೆ ಅಂತ ಸೂರ್ಯ ಹೇಳ್ತಾನೆ. ನರಳಿ ಮರಳಿ ಕಾವಲಿ ಮೇಲೆ ಬಿಟ್ಟಿರೋ ಬೆಳ್ಳುಳ್ಳಿ ಥರ ಆಗೋದು ಮೋಸ ಮಾಡೋರಿಗೆ ಅಲ್ವಾ ತಾಯವ್ವ ಅಂತ ಸೂರ್ಯ ಹೇಳ್ತಾನೆ. ನನಗೆ ಯಾಕ್ರೆ ಹೇಳ್ತೀರಾ ನೀವು ಅದನ್ನ ಅಂತ ರೋಹಿಣಿ ಕೇಳ್ತಾಳೆ. ನೀವು ಯಾಕಂದರೆ ನೀವು ಸುಳ್ಳು ಬುರ್ಕಿ ಅದಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಏ ಸೂರ್ಯ ಅಂತ ಜೋರಾಗಿ ಕೂಗ್ತಾಳೆ. ಏ ಸೂರ್ಯ ಸಾಕು ಸುಮ್ಮನಿರೋ, ಯಾಕೋ ಈಗ ನಾಯಿ ಕೈ ಕೈ ಕಚ್ಚಿಸ್ಕೊಂಡ್ರ ಥರ ಆಡ್ತೀಯ ಅಂತ ಮನೋಜ್ ಹೇಳ್ತಾನೆ. ನಾನು ನಾಯಿ ಕೈ ಕಚ್ಚಿಸ್ಕೊಂಡನಲ್ಲ, ಹಾವು ಕೈ ಕಚ್ಚಿಸ್ಕೊಂಡು ಏನೂ ಆಗೇ ಇಲ್ಲ ಅನ್ನೋ ಥರ ಸುಮ್ ಸುಮ್ಮನೆ ನಿಂತಿರೋ ನಾನು ಅಂತ ಸೂರ್ಯ ಹೇಳ್ತಾನೆ. ಆ ವಿಷಸರ್ಪ ಯಾರು ಅಂತ ಗೊತ್ತೇನೋ ಅಂತ ಅಂತಾನೆ. ಯಾರು ಅಂತ ಕೇಳ್ತಾನೆ ಮನೋಜ. ಅವ್ರು ಯಾರು ಅಲ್ಲಪ್ಪ, ನಿಮ್ಮ ಎಂಡ್ರು ನಿಮ್ಮ ಎಂಡ್ರು ಅಂತಾನೆ. ಅದಕ್ಕೆ ರೋಹಿಣಿ ಕೋಪ ಮಾಡ್ಕೊಂಡು ಸೂರ್ಯ ಅಂತ ಅಂತಾಳೆ. ಸೂರ್ಯ ಅಂತ ಅಬ್ಬರಿಸಿ ಬೊಬ್ಬಿರಿದರೆ ಯಾರಿಗೂ ಭಯವಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆದರೆ ಆರ್ಭಟಿಸಿ ಬರೋ ಹಂತಕನಿಗೆ ಆಹ್ವಾನ ಕೊಡಬೇಡ ಅಂತ ರೋಹಿಣಿ ಹೇಳ್ತಾಳೆ. ಆಹ್ವಾನ ಕೊಡೋದಿಕ್ಕೆ ಅಂತಲೇ ಬಂದಿರೋದು ನಾರಿಮಣಿ ನಾಗಮಣಿ ಅಂತ ಹೇಳ್ತಾನೆ. ಹಂತಕನಿಗೆ ಹಂತಕನು ಆ ಮೇಕೆ ಮಂಜಣ್ಣ ಅಂತ ಸೂರ್ಯ ಹೇಳ್ತಾನೆ. ಆವಾಗ ಕಾರಿಂದ ಮೇಕೆ ಮಂಜಣ್ಣ ಇಳಿದು ಬರ್ತಾನೆ. ಅಯ್ಯೋ ಇವ್ರು ಯಾಕಪ್ಪ ಇಲ್ಲಿ ಬಂದರು, ನಾನು ಇವತ್ತು ಸತ್ತೆ, ಏನಕ್ಕಾದ್ರೂ ಮಾಡಿ ಏನಾದರೂ ನಾಟಕ ಮಾಡಿ ತಪ್ಪಿಸ್ಕೋಬೇಕು ಅಂತ ರೋಹಿಣಿ ಮನಸ್ಸಲ್ಲೇ ಮಾತಾಡ್ಕೊತಾಳೆ. ಮಾವ ಬನ್ನಿ ಮಾವ, ಯಾವಾಗ ಬಂದ್ರಿ ನೀವು, ನಮ್ಗೆ ಹೇಳಲೇ ಇಲ್ಲ ಬರೋದು ಅಂತ ರೋಹಿಣಿ ಹೇಳ್ತಾಳೆ. ಬನ್ನಿ ಬೇಗ್ರೆ, ನೀವು ತು ಬಂದಿದ್ದು ತುಂಬ ಖುಷಿ ಆಯಿತು, ದಸರಾ ಟೈಮಲ್ಲಿ ಬಂದಿದ್ದೀರಾ ಅಂತ ಶಾಂತಿ ಹೇಳ್ತಾಳೆ. ಏನು ಮಾಮ್ಸ್, ನಾನು ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ದೀನಿ ಅಂತ ಮೂವತ್ತು ಲಕ್ಷ ಕೊಡೋಕೆ ಬಂದ್ರಾ ಅಂತ ಕೇಳ್ತಾನೆ ಮನೋಜ. ನಮ್ಮ ದಿನೇಶ್ ಮಾವ ಅಪರೂಪಕ್ಕೆ ಬಂದಿದ್ದೀರಾ, ಇಲ್ಲಿ ಕೊಡ್ಸೋಣ ಅಂದರೆ ಕಾಫಿನೂ ಸಿಗೋದಿಲ್ವಲ್ಲ, ಇದು ದೇವಸ್ಥಾನ ಬೇರೆ ಅಂತ ಹೇಳ್ತಾನೆ. ಅಯ್ಯೋ ಇರಲಿ ಬಿಡು, ಪ್ರಸಾದನೇ ಕೊಡೋಣ ಅಂತ ಶಾಂತಿ ಹೇಳ್ತಾಳೆ. ಬನ್ನಿ ಬಿರಿಗೆ ಶಪ ಚಾಪೆ ಹಾಕ್ತೀನಿ ಕೂತ್ಕೊಳ್ಳಿ ಅಂತ ಕರಿತಾರೆ. ಇಲ್ಲಪ್ಪ ನಾನು ಹೋಗ್ಬೇಕು ಸೂರ್ಯ, ನಾನು ಹೋಗ್ತೀನಿ ಕಣಪ್ಪ ಅಂತ ಮೇಕೆ ಮಂಜಣ್ಣ ಹೇಳ್ತಾನೆ. ಮಾವ ನಿಮ್ಮ ಅಳಿಯ ನಾನು, ನೀವು ಹೋಗ್ಬಿಟ್ಟು ಅವನು ಕೇಳ್ತಿರಲ್ಲ ನನ್ನ ಕೇಳೋದ್ಬಿಟ್ಟು ಅಂತ ಅಂತಾನೆ. ಯಾಕೆ ಅಂದರೆ ಕರ್ಕೊಂಬಂದ ನಾನು ಅದಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಕಿವಿಲಿ ಗೊಗ್ಗೆ ಪಗ್ಗೆ ಏನಾದರೂ ಇದ್ರೆ ಅದನ್ನು ತೆಗೆದ್ಬಿಟ್ಟು ವಿರಾಜ ಮಾರ್ಗರಾಗಿ ಆಸೀನರಾಗಿ ಅಂತ ಸೂರ್ಯ ಹೇಳ್ತಾನೆ. ಸೊಲ್ಲದ ಮೇಲೆ ಈ ಅಪ್ಪಂದು ಹೃದಯ ಅದು ಎಷ್ಟೊತ್ತು ಬಡ್ಕೊಂತದೋ ಆ ದೇವ್ರಿಗೆ ಗೊತ್ತು ಅಂತ ಹೇಳ್ತಾನೆ. ಅಯ್ಯೋ ಯಾಕಯ್ಯ ಹಿಂಗೆಲ್ಲ ಎದುರಿಸ್ತಿದೀಯಾ ಅಂತ ಹೇಳ್ತಾನೆ. ಏನ್ರಿ ನಮ್ಮ ಮಾವ ಅಂದರೆ ಅಷ್ಟೊಂದು ಚೀಪ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ? ಮಾವ ನೀನು ನಡೀರಿ ಮಾವ, ಇವನು ದೊಡ್ಡ ಕುಡ್ಕ, ನೀವು ಹೊರಟ್ಬಿಡಿ ಮಾವ, ಇನ್ನೇನಾದರೂ ಕುಡ್ಕೊಂಬಂದಿದ್ರೆ ಸುಮ್ಮನೆ ನಿಮ್ಮ ಮೇಲೆ ಗಲಾಟೆ ಮಾಡ್ತಾನೆ, ನೀವು ಹೊರಟ್ಬಿಡಿ ಅಂತಾನೆ. ಹೊರಟೋದ್ರೆ ನಾವು ಅಮುಕ್ಕಣದಿಲ್ವಾ ಅಂತ ಹೇಳ್ತಾನೆ ಸೂರ್ಯ. ಅಯ್ಯೋ ಅಯ್ಯೋ ಚಿಕ್ಕೋರು ದೊಡ್ಡವರು ಭಯ ಭಕ್ತಿ ಏನು ಇಲ್ವಲ್ಲೋ ನಿನಗೆ ಅಂತ ಶಾಂತಿ ಹೇಳ್ತಾರೆ. ದೊಡ್ಡವರೆಲ್ಲ ಚಿಕ್ಕ ಚಿಕ್ಕ ಕೆಲಸ ಮಾಡೋ ಚಿಕ್ಕೋರಾದರೆ, ಈಗ ಚಿಕ್ಕ ಚಿಕ್ಕೋರೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಿಕೊಂಡು ಚಿಕ್ಕೋರೆಲ್ಲ ದೊಡ್ಡೋರಾಗಿದ್ದಾರೆ ಅಲ್ವಾ ಗುಂಗ್ರಿ ಅಂತ ಹೇಳ್ತಾನೆ. ಮಾವ ನೀವು ನಡೀರಿ ಅಂತ ಹೇಳ್ತಾಳೆ. ಅವು ಹೋಗೋ ಆಗಿಲ್ಲ ಅಂತ. ಯಾಕೋ ಹೋಗೋ ಆಗಿಲ್ಲ, ಅವ್ರು ಏನೇನು ಕೆಲಸ ಮೇಲೆ ಬಂದಿದ್ದಾರೋ, ನೀವು ಹೋಗಿ ನೀವು ಹೋಗಿ ಅಂತ ಹೇಳ್ತಾರೆ. ಅವ್ರು ಹೋಗೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಏ ಬಾಯಿ ಮುಚ್ಕೊಂಡಿರಮ್ಮ, ಮಾವ ಮಾವ ಅಂತ ನನ್ನ ಪ್ರಾಣ ಯಾಕೆ ತಿಂತೀಯ, ಯಾರಮ್ಮ ನಿನ್ನ ಮಾವ ಅಂತ ಮೇಕೆ ಮಂಜಣ್ಣ ಕೇಳ್ತಾನೆ ರೋಹಿಣಿಯ. ಮಾವ ಯಾಕೆಲ್ಲ ಈಗ ಮಾತಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಇನ್ನೂ ಮಾವ ಅಂತ ಕರಿತಿದ್ಯಲ್ಲಪ್ಪ ಮಾವನ ಮಗಳೇ ಅಂತ ಸೂರ್ಯ ಹೇಳ್ತಾನೆ. ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಬೀಗರೆ ಅಂತ ರಂಗನಾಥ್ ಕೇಳ್ತಾರೆ. ರೋಹಿಣಿ ದಯವಿಟ್ಟು ನನಗೆ ಕ್ಷಮಿಸ್ಬೇಡಮ್ಮ ಅಂತ ಅವ್ನು ಹೇಳ್ತಾನೆ. ಇವಾಗೇನೋ ಮಾತಾಡೋದು ಬೇಡ, ನಾಳೆ ಎಲ್ಲ ಮಾತಾಡೋಣ, ನಾನು ಇವಾಗ ನೀವು ಹೋಗ್ರಿ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ನಾಳೆ ಹೊತ್ತಿಗೆ ಏನಾದರೂ ಬಳುವಳಿ ಕರೆಸಿ ಚಳುವಳಿ ಮಾಡಿಸಿ ಸುಳ್ಳಿನ ಸರಪಳಿ ತೊಡಿಸಿ ಅತ್ತೆ ಗಂಡನ ಕಿವಿಲಿ ಚಿಲಿಪಿಲಿ ಸೇರಿಸಿ ತಮ್ಮೇಲ್ ಬಂದಿರೋ ಆಪಾದನೆನ ದಿಲಾಜಲ್ವಾಗಿ ತೊಲಗಿಸಿ ಕೈ ತೊಳ್ಕೊಂಡು ಒರೆಸಿ ಸೆಂಟ್ ಹಾಕೊಂಡು ಸುಮ್ಮನಾಗ್ಬಿಡ್ಬೋದು ಅಂತ ಅನ್ಕೊಂಡಿದ್ದೀನಮ್ಮ ಸೆಂಟಮ್ಮ ಅಂತ ಅಂತಾನೆ. ಸೂರ್ಯ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ನಿನಗೇನೂ ಗೊತ್ತಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನನ್ನ ಗಂಡನ ನೀನು ತಾನು ಅಂತ ಮಾತಾಡಿಸ್ತಿದ್ರೆ ನಿನಗೆ ಎಂಥ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ನಿನಗೂ ಗೊತ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ಇರಮ್ಮ ಇರಮ್ಮ ಅಂತ ರಂಗನಾಥ್ ಹೇಳಿ, ಏನಪ್ಪ ಸ್ವಾಮಿ ನೀವು ದಿನಕ ದಿನ ದಿನೇಶ್ ಅಲ್ವಾ ಅಂತ ಕೇಳ್ತಾನೆ. ನನ್ನ ಹೆಸರು ದಿನಕ ದಿನ ದಿನೇಶನೂ ಅಲ್ಲ ಮಹೇಶನೂ ಅಲ್ಲ, ನನ್ನ ಹೆಸರು ಮಂಜಣ್ಣ ಅಂತ ಹೇಳ್ತಾನೆ. ನನ್ನ ಕುಲ ಕಸುಬು ಮೇಕೆ ಮರದು, ಅದಕ್ಕೆ ನನ್ನ ಎಲ್ಲರೂ ಮೇಕೆ ಮಂಜಣ್ಣ ಮೇಕೆ ಮಂಜಣ್ಣ ಅಂತ ಕರೀತಾರೆ.